Mulbagal taluk ಆಡಳಿತ ಈ ದಿನ ಒಂದಷ್ಟು ವೈಭವವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಜಯಂತಿ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ತುಂಬಾ ಗೌರವಯುತವಾಗಿ ಸಂತೋಷದಿಂದ ಸಾಗಿಸೋಣ. ವಿಶೇಷವಾಗಿ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆಗಳು, ಚಿಂತನೆಗಳು ಹೆಚ್ಚಾಗಿ ನಾವು ಮಾತಾಡ್ತೀವಿ. ಆದ್ರೆ ಅದ್ರ ಪ್ರಕಾರ ನಡೆಯೋದು ತುಂಬಾ ಕಷ್ಟ ಆಗೋಗ್ಬಿಟ್ಟಿದೆ. ನಾವು ಶತಶತಮಾನಗಳಿಂದ ಹೋರಾಟಗಳು ಮಾಡ್ಕೊಂಡು ಬಂದು ಇವತ್ತು ಅವರ ಆಲೋಚನೆಗಳನ್ನ ಎಲ್ಲ ಒಂದು ಕಡೆ ನಾವು ಎಳ್ಳು ನೀರು ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಆ ಆಲೋಚನೆಗಳನ್ನ ಪಕ್ಕಕ್ಕೆ ಬಿಟ್ಬಿಟ್ಟು ಈಗ ನಮ್ಮದೇ ಆದ ದಾರಿ, ಯಾಕಂತ ಹೇಳಿದ್ರೆ ಇಲ್ಲಿ ಬೇರೆ ದಾರಿ ನೋಡ್ಕೋಬೇಕು, ಆ ದಾರಿ ಆಗ್ಬಿಟ್ಟು ಆ ದಾರಿಗಳೆಲ್ಲ ಆ ರೀತಿ ಆಗಬಾರ್ದು, ನಡೆದಂತ ನಡೀಬೇಕು ಅನ್ನೋ ಆಲೋಚನೆ ಮೇಲೆ ನಾವು ಅಂಬೇಡ್ಕರ್ ಅವ್ರನ್ನ ಅನುಸರಿಸಬೇಕಾಗ್ತದೆ. ಪೂಜ್ಯನೀಯ ನಮ್ಮ ತಹಸೀಲ್ದಾರ್ ಅವರು ಇಂಥ ವಿಚಾರಗಳನ್ನ ಅನೇಕ ವೇದಿಕೆಗಳಲ್ಲಿ ಹಂಚ್ಕೊಂಡಿರ್ತಾರೆ ರಾಜಶೇಖರ ಮೂರ್ತಿ. ಯಾಕಂತ ಹೇಳಿದ್ರೆ ಮಹಾ ವಿದ್ಯಾವಂತರು, ಜ್ಞಾನವಂತರು, ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಟ್ಟಂತವ್ರು. ಈಗಾಗಲೇ ಸುಮಾರು ವೇದಿಕೆಯಲ್ಲಿ ಬಂತಾರೆ. ಒಂದು ಬಾಬು ಜಗಜೀವನರಾಮ್ ಅವರ ಜಯಂತಿಯಲ್ಲಿ ಅವರ ಒಂದು ನಾಲ್ಕು ನುಡಿಗಳು ತುಂಬಾ ಶಕ್ತಿಯುತವಾದಂತಹ ಮಾತುಗಳನ್ನು ಕೇಳಿದ್ವಿ. ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಇಷ್ಟೊಂದು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ರೂಪ ಪಡ್ಕೊಳ್ಳಲು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನ. ಏನು ಇವತ್ತೊಂದು ಸಂವಿಧಾನ ಯಾವ ರೀತಿಯಾಗಿ ನಮ್ಮನ್ನ ಕಾಯ್ತಾ ಇದೆ? ಸಂವಿಧಾನಕ್ಕೆ ಶಕ್ತಿ ಇದೆಯಾ? ಸಂವಿಧಾನ ಶಕ್ತಿ ನಾವು ಕೊಟ್ಟಿದ್ದೀವಿ ಅಥವಾ ಅದರ ಪ್ರಕಾರ ನಾವು ನಡೀತಾ ಇದೀವ? ಸಂವಿಧಾನ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ನಾವು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀವಿ? ಪ್ರಜಾಪ್ರಭುತ್ವ ರಾಷ್ಟ್ರ ಒಂದು ನಿರಂಕುಶತ್ವದ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಒಂದು ಮುಸುಕಿನಲ್ಲಿ. ಪ್ರಜಾಪ್ರಭುತ್ವ ಒಂದು ನಿರಂಕುಶ ಪ್ರಭುತ್ವ ರೂಪದಲ್ಲಿ ಹೋಗ್ತಾ ಇದೆ. ಯಾಕಂತಂದ್ರೆ ವಂಶ ಪಾರಂಪರವಾಗಿ ಅಧಿಕಾರದಲ್ಲಿ ನಾವೇ ಮುಂದುವರಿಬೇಕು, ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಾವೇ ನಿರಂತರವಾಗಿರ್ಬೇಕು. ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ಕೊಳ್ಳೋದು ಸಾಧ್ಯನೇ ಇಲ್ಲ ಅನ್ಸ್ತಾ ಇದೆ ಈಗ. ಇದೊಂಥರ ನಿರಂಕುಶತ್ವವಾದ ರಾಜನ ಕಾಲದಲ್ಲಿ ರಾಜ ಮಗ ಕುಂಡಾಗಿರ್ಲಿ ಕುರುಡನಾಗಿರ್ಲಿ ಅವನು ಏನಾಗಿರ್ಲಿ ಅವನೇ ಆಗಿರ್ಬೇಕು ರಾಜ. ಆ ರೀತಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರಿಗೆ ಪರಂಪರೆಗೆ ರಾಜಕಾರಣ ಸೀಮಿತ ಆಗಬೇಕಾಗಿದೆ. ಪ್ರಬುದ್ಧರು, ವಿಚಾರವಂತರು, ಜ್ಞಾನವಂತರು, ಈ ಸಮಾಜಕ್ಕೆ ನಾನಾ ರೀತಿ ಸಂದೇಶ ಕೊಡ್ತಕ್ಕಂಥವ್ರು, ಈ ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಸತ್ತ ಕೋಟಾನು ಕೋಟಿ ಜನರಿದ್ದಾರೆ. ಆದ್ರೆ ಅವರ ಬಾಯಿಗಳಿಗೆ ಅವರ ಮಾತುಗಳಿಗೆ ಶಕ್ತಿ ಇಲ್ದಿರೋಂತಾಗಿದೆ.
ಇವತ್ತು ಯಾವುದೋ ಒಂದು ವಿಚಾರದ ಮೇಲೆ ಅವ್ರನ್ನ ಮುಂದಿಟ್ಟು ಸಮಾಜವನ್ನು ಒಡೆಯೋ ರೀತಿಯಲ್ಲಿ ಏನೋ ಜಾತಿ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಸಾಮರಸ್ಯ ಇಲ್ದಿರ ಇಡೀ ವ್ಯವಸ್ಥೆಯನ್ನ ಕುಲುಗೆಡಿಸಿ ಏನೋ ಯಾವುದೋ ಒಂದು ರೀತಿಯಲ್ಲಿ ಅಧಿಕಾರ ಅವರೇ ಇಟ್ಕೋಬೇಕು, ಅವರೇ ನಡೆಸ್ಕೋಬೇಕು, ಅವರೇ ಮುಂದುವರಿಬೇಕು. ಸಂವಿಧಾನ ಹೆಸರಿಗೆ ಏನೋ ಭದ್ರವಾಗಿ ಬುನಾದಿಯಾಗಿದೆ ಅಂತ, ಆದ್ರೆ ಅದ್ರ ಒಳಗಡೆ ಎಷ್ಟೊಂದು ಏನೋ ಇದು ನಡೀತಾ ಇದೆ ಸಂವಿಧಾನದ ಅಡಿಯಲ್ಲಿ ಅನ್ನೋದನ್ನ ನಾವು ನೋಡ್ತಾ ಇಲ್ಲ. ಇದನ್ನೆಲ್ಲ ಕಾಣುವಂಥವ್ರು ಸಮಾಜದ ಪ್ರಬುದ್ಧರು, ಪ್ರಜ್ಞಾವಂತರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಯಾವ ರೀತಿ ಸಾಗ್ತಾ ಇದೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಅಂಬೇಡ್ಕರ್ ಅವರ ಆಶಯಗಳೇನು, ನಾವು ಅದನ್ನ ಯಾವ ರೀತಿ ತಗೊಂಡೋಗ್ತಾ ಇದೀವಿ. ಅಂಬೇಡ್ಕರ್ ವಿಚಾರದಲ್ಲಿ ಎಲ್ಲವೂ ಮಾತಾಡ್ತೀವಿ ಅಂದ್ರೆ ನೋಡಿ, ಮೊನ್ನೆವರೆಗೂ ಮಾತಾಡಿದ್ರು. ಏನೋ ರಾಜಕಾರಣ ಎಷ್ಟು ಚೆನ್ನಾಗಿ ಒಂದು ಆಶ್ರಿತ ಹೊಡೆದಾಗ್ತ ಎಡಗೈ ಬಲಗೈ ಅನ್ನೋ ಮಟ್ಟದಲ್ಲಿ ಬಂದ್ಬಿಡ್ತು ಲಾಸ್ಟ್ಗೆ. ಎಷ್ಟು ವರ್ಷಗಳಿಂದ ಸತತವಾಗಿ ಕಟ್ಕೊಂಡ್ ಬಂದಂತ ನಾಯಕರೆಲ್ಲ ನಾವು ಎಡಗೈ ನಾವು ಬಲಗೈ ಶುರು ಆಗ್ಬಿಟ್ರು. ಇಷ್ಟಕ್ಕೇನ ಈ ಸಂಘರ್ಷಗಳು, ಈ ಹೋರಾಟಗಳು ಹುಟ್ಟಿದ್ದು? ಏನಕ್ಕೋಸ್ಕರ ಈ ಸಂಘರ್ಷ ಬೇಕಾಗಿತ್ತು? ಸಾಮರಸ್ಯದ ಸಮಾಜದಲ್ಲಿ ಬರ್ತಾ ಇದ್ದಂತ ನಮ್ಮ ಹಿರಿಯರು, ನಮ್ಮ ಪೂಜ್ಯರು, ನಮ್ಮ ತಲೆಮಾರುಗಳು ಅನ್ಯೋನ್ಯವಾಗಿ ಬರ್ತಾ ಇದ್ದಂತ ಸಮಾಜವನ್ನ ಇವತ್ತು ನಾವೇನೋ ಮಾಡ್ಬಿಡ್ತೀವಿ ಅಂತ ಹೇಳಿ ತಗೊಬಂದು ಲಾಸ್ಟ್ಗೆ ಎಡಬಲ ಮಾಡ್ಬಿಟ್ಬಿಟ್ರು. ಇದ ಸಮಾಜ ಬಯಸಿದ್ ನಿಮ್ಮಿಂದ ಸಮಾಜ ಕಟ್ಟ ಕೆಲಸ ಇದ. ಸಮಾಜದಲ್ಲಿ ಮುಂದುವರೆದಿರ್ತಕ್ಕಂಥವ್ರನ್ನ ಅವರ ಸಹಕಾರ ತಗೊಂಡು ನಾವು ಮೇಲೆ ಬರ್ಬೇಕು ಅನ್ನೋ ಆಸೆಯ ಮೇಲೆ ನಾವು ಮುನ್ನುಗ್ಬೇಕು. ಅವ್ರನ್ನ ದಮನ ಮಾಡಿ, ಅವ್ರನ್ನ ಸರ್ವನಾಶ ಮಾಡಿ, ಅವ್ರನ್ನ ಹಿಂಸಿಸಿ ಏನೋ ಅವ್ರನ್ನ ತುಳಿದು ನಾವು ಮೇಲೆ ಬರ್ತೀವಿ ಅಂತ ಹೇಳಿದ್ರೆ ಆ ಸಮಾಜ ಒಳ್ಳೆ ಸಾಮರಸ್ಯವಾದ ಸಮಾಜ ಆಗೋ ಸಾಧ್ಯನೇ ಇಲ್ಲ. ಅಂತ ಸಮಾಜ ಕಟ್ಟೋಕ್ ಕೂಡ ಆಗೋದು ಇಲ್ಲ. ಸಮಾಜದಲ್ಲಿ ಸಾಮರಸ್ಯದಿಂದ ಗೌರವಯುತವಾಗಿ ಎಲ್ಲರೂ ಬದುಕಬೇಕು, ಪ್ರಜ್ಞಾವಂತರಾಗಿ ಬದುಕಬೇಕು. ಜಾತಿಗೋಸ್ಕರ ಧರ್ಮಕ್ಕೋಸ್ಕರ ಎಲ್ಲ ಬದುಕೋದಿಲ್ಲ. ಪ್ರಜ್ಞಾವಂತರಾಗಿ ಏನು ಇವತ್ತು ನಾವು ಸಮಾಜಕ್ಕೆ ಏನು ಕೊಡದೆ ಕೇವಲ ಕೊಡಿತಾ ಹೋದ್ರೆ ಆ ಸಮಾಜ ದುರ್ಬಲ ಆಗ್ತದೆ. ಏನೋ ಇಂಥ ಒಂದು ದಿಕ್ಕಲ್ಲಿ ಅಂಬೇಡ್ಕರ್ ಆಶಯಗಳೊಂದಿಗೆ ಏನೋ ಅನೇಕ ಹಿರಿಯರ ಚಿಂತನೆಗಳೊಂದಿಗೆ ನಾವು ಮುನ್ನುಗ್ಗಬೇಕಾಗ್ತದೆ. ಅಂತ ಸಮಾಜವನ್ನು ನೋಡೋಣ ಅನ್ನೋ ಪರಿಕಲ್ಪನೆಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೋಬೇಕು. ಇಂತಹ ಕಾಲಘಟ್ಟದಲ್ಲಿ ಇಂತಹ ದಿಕ್ಕಲ್ಲಿ ಸಂಘರ್ಷಗಳು, ಹೋರಾಟಗಳು ನಡೀಬೇಕು ಹೊರತು ಜಾತಿಯಲ್ಲಿ ಮತ್ತು ಧರ್ಮದ ಹೆಸರಲ್ಲಿ ಇವೆಲ್ಲ ಕೂಡ ಜಾಸ್ತಿ ದಿವಸ ಉಳಿಯಲ್ಲ, ಉಳಿಬೋದು ಕೆಲವು ದಿವಸ ಅಷ್ಟೇ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮಾತಾಡೋಕೆ ಕಾರಣ ಮಾಡಿಕೊಟ್ಟಂತ ವೇದಿಕೆಗೆ ಒಂದು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತಾ.